ನಮಸ್ತೆ ಎಲ್ಲರಿಗೂ, Vaagdevi Kannada tarot ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಈ ರೀಡಿಂಗ್ ನಿಮಗೆ ಉಪಯೋಗಕ್ಕೆ ಬರುತ್ತೆ, ಸಹಾಯ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ like, share and subscribe Vaagdevi Kannada channel. So subscribe ಮಾಡೋದ್ರ ಜೊತೆಗೆ ಪರ್ಸನಲ್ ರೀಡಿಂಗ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ six three six two five three six seven five two ನಂಬರಿಗೆ. ಸೊ I hope ಎಲ್ಲರಿಗೂ ಇಷ್ಟ ಆಗುತ್ತೆ, ಏನಾದರೂ ಉಪಯೋಗಕ್ಕೆ ಬರುತ್ತೆ.
ನಮಸ್ತೆ. ಪ್ರಾಮಿಸ್ ಡೇಗೆ ನಿಮ್ಮ ಪರ್ಸನ್ ಯಾವ ರೀತಿ ಪ್ರಾಮಿಸ್ ಮಾಡ್ತಾರೆ, ಪ್ರಾಮಿಸ್ ಕೀಪ್ ಅಪ್ ಮಾಡ್ತಾರಾ ಇಲ್ವಾ ನೋಡೋಣ. It's a general reading. Okay. So new doors are opening ಅಂತ ಇದೆ. ಸೊ ಸದ್ಯಕ್ಕೆ ಅವರು ಹೊಸ ರೀತಿಯಲ್ಲಿ ಒಂದಷ್ಟು ಪ್ರಯತ್ನನ ಪಡ್ತಿದ್ದಾರೆ. ನಿಮ್ಮ ಪ್ರೇಮ ಜೀವನದಲ್ಲಿ ಏನೇನ್ ಸಮಸ್ಯೆಗಳಿತ್ತು ಅದೆಲ್ಲವೂ ಕೂಡ ಬಗೆಹರಿದು ಒಂದು ಹೊಸ ನ್ಯೂ ಬಿಗಿನಿಂಗ್ ಬರುವಂತ ಸಾಧ್ಯತೆ ಇದೆ. ಒಂದಷ್ಟು ಹೊಸ ಅವಕಾಶಗಳು ಕೂಡ ನಿಮ್ಮನ್ನ ಹುಡ್ಕೊಂಡ್ ಬರುತ್ತೆ ಅನ್ನುವಂಥದ್ದು ಇದೆ. ಸೊ ನೀವು ರೀಟ್ರೀಟ್, ಮತ್ತೆ ನೀವಿಬ್ರು ಒಂದಾಗ್ತೀರಾ ಅನ್ನುವಂಥದ್ದು ಇದೆ. ಒಂಚೂರು ಹೊರಗಡೆ ಹೋಗುವಂಥದ್ದು, ಸುತ್ತಾಡುವಂಥದ್ದು, ಎಕ್ಸ್ ವಾಪಸ್ ಬರುವಂಥದ್ದು ಕೂಡ ಇದೆ. ಸೊ ಟ್ವಿನ್ ಫ್ಲೇಮ್ ಇರ್ಬೋದು, ಸೋಲ್ಮೇಟ್ ಇರ್ಬೋದು. ಸೊ ಇಬ್ರು ರಿಲೇಶನ್ಶಿಪ್ ಬೆಟರ್ ಆಗುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ you can do this. ಒಂಚೂರು ಪ್ರಯತ್ನನ ನೀವು ಪಟ್ಟಿದ್ದೆ ಆದ್ರೆ ಇನ್ನೊಂಚೂರು ಸ್ಟ್ರಾಂಗ್ ಎನರ್ಜಿ ಹಾಕಿ ಪ್ರಯತ್ನನ ಪಡಬೇಕು. ಸೊ ಆವಾಗ ಇನ್ನೊಂಚೂರು ಇಬ್ರು ರಿಲೇಶನ್ಶಿಪ್ ಬೆಟರ್ ಆಗಿ ಸ್ಟ್ರಾಂಗ್ ಕಮಿಟ್ಮೆಂಟಿಗೆ ಬರುವಂತ ಸಾಧ್ಯತೆ ಇದೆ. ಟ್ರಸ್ಟ್ your self ಅಂತ ಇದೆ. ಸೊ ನಿಮ್ಮ ಇನ್ನರ್ ವಾಯ್ಸ್ ಏನ್ ಹೇಳುತ್ತೆ ಅದನ್ನ ಸ್ವಲ್ಪ ಕೇಳಿಸ್ಕೊಳ್ಳಿ, ಇದರಿಂದ ನಿಮ್ಗೆ ಬೆಟರ್ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಒಂದಷ್ಟು ಚಾಲೆಂಜಸ್ ಇದೆ ಹ್ಮ್ ಇಬ್ರು ಮಧ್ಯೆ. It's A general reading. ಕೆಲವ್ರಿಗೆ ತುಂಬಾ ಸ್ಮೂತ್ ಆಗಿ ಹೋಗುತ್ತೆ, ಕೆಲವ್ರಿಗೆ ಒಂದಷ್ಟು ಚಾಲೆಂಜಸ್ ಇದೆ. ಆ ಚಾಲೆಂಜಸ್ ಎಲ್ಲವೂ ಕೂಡ ರಿಮೂವ್ ಆಗುತ್ತೆ. ಆ ಚಾಲೆಂಜಸ್ ಏನಿದೆ ಲವ್ ಲೈಫಿಗೆ ಸಂಬಂಧಪಟ್ಟಂಗೆ ಅದು ಸರಿ ಹೋಗುತ್ತೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮ್ಮ ಎನರ್ಜಿ ವೈಸ್ ಬ್ಯಾಲೆನ್ಸ್ ಮಾಡ್ಕೊಳ್ಬೇಕು ನಿಮ್ಮ ಇನ್ ಅಂಡ್ ಎನ್ ಎನರ್ಜಿನ ಅನ್ನುವಂಥದ್ದು ಇದೆ. ಸೊ ಸ್ವಲ್ಪ ಇಬ್ರು ಕಂಟ್ರೋಲಿಗೆ ಬನ್ನಿ ಅನ್ನುವಂಥದ್ದು ಇದೆ. So your counterpart want to connect ಅಂತ ಹೇಳ್ತಿದ್ದಾರೆ. ಸೊ ಸದ್ಯಕ್ಕೆ ಅವರು ನಿಮ್ಮನ್ನ ಭೇಟಿ ಮಾಡುವಂತ ಉದ್ದೇಶದಲ್ಲಿ ಇದ್ದಾರೆ. ಸೊ ನಿಮ್ಮನ್ನ ಭೇಟಿ ಆಗಿ ನಿಮ್ ಜೊತೆ ಮಾತಾಡಿ ಎಲ್ಲವನ್ನು ಸಾಲ್ವ್ ಮಾಡ್ಕೊಳ್ಬೇಕು ಅನ್ನೋದು ಅವರ ಉದ್ದೇಶ ಇದೆ. ಅದ್ರ ಜೊತೆಗೆ ಆ ಒಬ್ರನ್ನೊಬ್ರು ತುಂಬಾ ಮಿರರ್ ಎನರ್ಜಿಲಿ ಇದ್ದೀರಾ. ನೀವ್ ಹೇಗೆ ಯೋಚನೆ ಮಾಡ್ತೀರೋ ಸೇಮ್ ಹಾಗೇನೆ ಅವರು ಕೂಡ ಯೋಚನೆ ಮಾಡ್ತಿದ್ದಾರೆ. ಹಾಗಾಗಿ ಆ ಅವರಲ್ಲಿ ಬದಲಾವಣೆನ ನೀವು ನೋಡ್ಬೇಕು ಅನ್ನೋದಾದ್ರೆ ಮೊದಲು ನಿಮ್ಮ ಜೀವನದಲ್ಲಿ ನೀವು ಬದಲಾವಣೆನ ತಗೊಂಬನ್ನಿ ಅನ್ನುವಂಥದ್ದು ಇದೆ. ಫಸ್ಟ್ ನಿಮ್ಮನ್ನ ನೀವು ಆ ಬದಲಾವ ಬದಲಾಯಿಸ್ಕೊಂಡ್ರೆ ಅವ್ರು ಹೇಗಿರ್ಬೇಕು ಅಂತ ಅನ್ಸುತ್ತೋ ಹಾಗೆ ನೀವು ತಯಾರಾಗಿ ನಿಮ್ಮನ್ನ ನೋಡಿ ಅವರು ಕೂಡ ಹಾಗೆ ತಯಾರಾಗ್ತಾರೆ ಅನ್ನುವಂಥದ್ದು ಇದೆ.
ಇನ್ನೊಂದು ಏನು ಅಂದ್ರೆ, ಸೊ ಮಿರರ್ ಸೆಲ್ಫ್ ಅಂದ್ರೆ ನೀವೇನ್ ಯೋಚನೆ ಮಾಡ್ತೀರೋ ಅದೇ ಥಾಟ್ ಪ್ರೊಸೆಸ್ ಅವರಲ್ಲೂ ಹೋಗ್ತಾ ಇರುತ್ತೆ. ಸೊ ನಿಮ್ಮಲ್ಲಿ ಈಗೋ ಇದ್ರೆ ಅವರಿಗೂ ಈಗೋ ಇರುತ್ತೆ. ಸೊ ಹಾಗಾಗಿ ನೀವು ಕಾಂಪ್ರಮೈಸಿಗೆ ಬಂದ್ರೆ ಅವರು ಕಾಂಪ್ರಮೈಸಿಗೆ ಬರ್ತಾರೆ, ಈ ತರ ಇರುತ್ತೆ. ಸೊ ಕೆಲವ್ರಿಗೆ ಎಸ್ ಎಲ್ಲ ಔಟಿಂಗ್ ಹೋಗ್ತೀರಾ ಅನ್ನುವಂಥದ್ದು ಇದೆ. ಸೊ ಸ್ವಲ್ಪ ನಿಮ್ಮನ್ನ ನೀವು ಫ್ರೀ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ತುಂಬಾ ರಿಸ್ಟ್ರಿಕ್ಷನ್ ಮೂಡಿಗೆ ಹೋಗ್ಬಿಟ್ಟಿದ್ದೀರಾ ಅನ್ನುವಂಥದ್ದು ಇದೆ. ಸಾಕಷ್ಟು ಈ ವ್ಯಾಲೆಂಟೈನ್ ವೀಕ್ ಪೂರ್ತಿ ಸುತ್ತಾಡ್ತೀರಾ, ನಿಮ್ಮ ಲಿಮಿಟ್ ಮೀರಿ ನೀವು ಎಲ್ಲವನ್ನು ಕೂಡ ಸಮರ್ಪಣೆ ಮಾಡ್ಬಿಡ್ತೀರಾ, ಅವರಿಗೆ ಒಂದು ಸಮರ್ಪಣಾ ಭಾವದಲ್ಲಿ ಇರ್ತೀರಾ ಅಂತ ತೋರಿಸ್ತಾ ಇದೆ. ಸೊ ಏನೇ ಆದ್ರೂ ನಿಮ್ಮ ಲಿಮಿಟ್ ಮೀರ್ಬೇಡಿ ಅನ್ನುವಂಥ ಸಜೆಷನ್ ಕೊಡಬಲ್ಲೆ. ಸೊ ಯಾಕೆಂದ್ರೆ ಆತುರಗಾರನಿಗೆ ಬುದ್ಧಿಮಟ್ಟ, ಜೊತೆಗೆ ಕಾಮಾತುರಣಂನ ಲಜ್ಜಂನ ಭಯಂ ಅಂತ. ಸ್ವಲ್ಪ ಕಂಟ್ರೋಲಲ್ಲಿ ಇರಿ. ಅಟ್ the same time ತುಂಬಾ ಚೆನ್ನಾಗಿ ಹೋಗುತ್ತೆ ಅನ್ನುವಂಥದ್ದು ಇದೆ. ಕೆಲವ್ರಿಗೆ ಇಂಟರ್ ಕ್ಯಾಸ್ಟ್ ವಿಚಾರಗಳಿರಬಹುದು, ಹಾಗಾಗಿ ಒಂಚೂರು ರಿಲಿಜಿಯಸ್ ಫ್ಯಾಕ್ಟರ್ಸ್ ಇದೆ, ಸ್ವಲ್ಪ ಸಮಸ್ಯೆಗಳಿದೆ. ಬಟ್ ಒಂದು ಸ್ಪಿರಿಚುವಲ್ ಲೆವೆಲ್ ಅಲ್ಲಿ ನೋಡಿದ್ರೆ ಖಂಡಿತವಾಗ್ಲೂ ಸಾಧ್ಯ ಆಗತ್ತೆ. ಪ್ರಯತ್ನ ಪಟ್ರೆ ಒಂದು ಪಾಸಿಟಿವ್ ಲವ್ ಲೈಫ್ ನಿಮ್ದಾಗುವಂತ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಇದೆ. ಸೊ ಪಾಸಿಟಿವ್ ಆಗಿ ಯೋಚನೆ ಮಾಡಿ ಅನ್ನುವಂಥದ್ದು ಇದೆ. ನಿಮ್ಮ ರೊಮ್ಯಾನ್ಸ್ ಜೀವನದಲ್ಲಿ ನಿಮ್ಗೆ ಇಂಥವರೇ ಬೇಕು ಅಂತ ಯಾರನ್ನ ಆ ಕಾಯ್ತಾ ಇದ್ರಿ ಅಥವಾ ನಿಮ್ಮ ಸೋಲ್ ಜರ್ನಿಲಿ ಸೋಲ್ಮೇಟ್ ಅನ್ನೋರು ಅಂತ ನೀವು ಕಾಯ್ತಾ ಇದ್ರೆ, ಸೊ ಕರೆಂಟ್ಲಿ ಈಗ ನಿಮ್ ಜೀವನಕ್ಕೆ ಅವರು ಬರುವಂತ ಸಮಯ ಬಂದಿದೆ, ಅವ್ರು ಬಂದಿದ್ದಾರೆ ಅನ್ನುವಂಥದ್ದು ಇದೆ. ಇನ್ ಕೆಲವರಿಗೆ ಸ್ವಲ್ಪ ವೆಯ್ಟ್ ಮಾಡ್ಬೇಕು, ಡಿವೈನ್ ಟೈಮಿಂಗ್ ಅಲ್ಲಿ ನಿಮ್ಮ ಪಾರ್ಟ್ನರ್ ನಿಮ್ ಲೈಫಿಗೆ ಬರ್ತಾರೆ ಅನ್ನುವಂಥದ್ದು ಇದೆ. ಒಂದು ಸ್ಟ್ರಾಂಗ್ ಮ್ಯಾಗ್ನೆಟಿಕ್ ಅಟ್ರಾಕ್ಷನ್ ಇದೆ. ಸೊ ಹಾಗಾಗಿ ಇಬ್ರಿಗೂ ಒಬ್ರನ್ನೊಬ್ರು ಬಿಟ್ಟಿರಕ್ ಆಗ್ತಾ ಇಲ್ಲ, ಅಥವಾ ಕೆಲವು ಪ್ರಯೋಗಗಳು ಕೂಡ ಆಗಿರ್ಬಹುದು. ಸೊ ಒಂಚೂರು ಬರೀ ಹೊರಗಡೆ ಹೋಗೋದು, ಸುತ್ತಾಡೋದು, ಒಂದು ಆ ಸುಮ್ನೆ ಒಂದು ಪಾರ್ಟ್ನರ್ ಇರ್ಲಿ ಅಂತ ಕೂಡ ಕೆಲವರು ಇಲ್ಲಿ ಪಾರ್ಟ್ನರ್ನ ಮಾಡ್ಕೊಂಡಿದ್ದಾರೆ, ಲವರ್ನ ಮಾಡ್ಕೊಂಡಿದ್ದಾರೆ. ಸೊ ನೀವು ನಿರ್ಧಾರ ತಗೊಳ್ಳಿ, ಇದಕ್ಕೆ ಸ್ಟ್ರಾಂಗ್ ಕಮಿಟ್ಮೆಂಟ್ ಕೊಡ್ಬೇಕಾ ಬೇಡವಾ ಅಂತ. ಸೊ ಥರ್ಡ್ ಪಾರ್ಟಿ ಸಿಚುವೇಶನ್ ಅಲ್ಲಿ ಇರೋರ್ದು ಜಾಸ್ತಿ ಎನರ್ಜಿ ಇದೆ. ಸೊ ನಿಮ್ ಜೀವನ ನಿಮ್ ಇಷ್ಟ. ಸೊ ಇನ್ನೊಂಚೂರು ಒಬ್ರನ್ನೊಬ್ರು ಹೆಚ್ಚು ಅರ್ಥ ಮಾಡ್ಕೊಳ್ಳಿ. ಕೆಲವ್ರಿಗೆ ಎಂಗೇಜ್ಮೆಂಟ್ ಆಗುವಂಥದ್ದು, ಕಮಿಟ್ಮೆಂಟ್ ಬರುವಂತ ಸಾಧ್ಯತೆ ಇದೆ. ಇನ್ ಕೆಲವರು ಸೋಲ್ಮೇಟ್ನ ಕರೀರಿ, ಇದರಿಂದ ನಿಮ್ಗೆ ಹ್ಮ್ ಬೇಗ ಮ್ಯಾನಿಫೆಸ್ಟ್ ಆಗ್ತಾರೆ ಅನ್ನುವಂಥದ್ದು ಇದೆ. ಸೊ ಪಾಸ್ಟ್ ಲೈಫ್ ರಿಲೇಶನ್ಶಿಪ್ ಇದೆ, ಖಂಡಿತವಾಗ್ಲೂ ಅವರು ನಿಮ್ಗೆ ಒಂದು ಎಚ್ಚರಿಕೆಯನ್ನ ಕೊಡ್ತಾರೆ. ಸೊ ಪಾಸ್ಟ್ ಲೈಫ್ ಎನರ್ಜಿ ಯಾವಾಗ್ಲೂ ಟ್ರಿಗರ್ ಮಾಡ್ತಿರುತ್ತೆ. ಅವ್ರು ಮತ್ತೆ ಬಂದು ನಿಮ್ ಜೀವನದಲ್ಲಿ ತೊಂದರೆ ಆಗಬಹುದು ಅಂತ ಅನ್ನಿಸ್ತಾ ಇದೆ. ಯಾಕೆಂದ್ರೆ ಒಂದು ವಾರ್ನಿಂಗ್ ಇದೆ ಇಲ್ಲಿ. ನೀವು ಬೇಡ ನಂಗೆ ಬೆಟರ್ ಪರ್ಸನ್ ಇದ್ದಾರೆ ಅಂದ್ರೆ ಅವ್ರ ಜೊತೆನೆ ನೀವು ಮದ್ವೆ ಮಾಡ್ಕೊಳ್ಳಿ, ಇಲ್ಲ ಎಂಗೇಜ್ಮೆಂಟ್ ಆಗುವಂತ ಸಾಧ್ಯತೆ ಇದೆ. ನ್ಯೂ ಪರ್ಸನ್ ಕೂಡ ಇದೆ. ಕೆಲವರ ಎಕ್ಸ್ ಆದಷ್ಟು ಬೇಗ ಬರ್ತಾರೆ, ಕೆಲವರು ಎಕ್ಸ್ ಕಮಿಟ್ಮೆಂಟ್ ಕೊಡ್ತಿದ್ದಾರೆ, ಕೆಲವರು ಎಕ್ಸ್ ಏನಿದ್ದಾರೆ ಜೆ ಡೇಂಜರ್ ಇದ್ದಾರೆ, ಮತ್ತೆ ಅವ್ರಿಗೆ ಜೆಂಡರಿಗೆ ಸಂಬಂಧಪಟ್ಟಂಗೂ ಕೂಡ ಸ್ವಲ್ಪ ಸಮಸ್ಯೆಗಳಿದೆ, ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಿ ಅನ್ನುವಂಥದ್ದು ಇದೆ. ಡೆಫಿನೆಟ್ಲಿ ಇಲ್ಲಿ ಒಂದು ಸ್ಟ್ರಾಂಗ್ ವೆಡ್ಡಿಂಗ್ ಕಮಿಟ್ಮೆಂಟ್ ಕೊಡ್ತಾರೆ ಅವರು ಅನ್ನುವಂಥದ್ದು ಇದೆ. So yes, ready for wedding or engagement ಅನ್ನುವಂಥದ್ದು ಇದೆ. ಎಸ್ಪೆಷಲಿ ಸಪ್ರೇಷನ್ ಅಲ್ಲಿ ಇರೋರಿಗೂ ಕೂಡ ಈ ಒಂದು ಕಮಿಟ್ಮೆಂಟ್ ಎಂಗೇಜ್ಮೆಂಟ್ ಕಡೆಗೆ ಎಂಗೇಜ್ಮೆಂಟ್ ಅಥವಾ ಮದುವೆ ಮಾಡ್ಕೊಳ್ಳೋ ಅಂತ ನಿರ್ಧಾರ ಮಾಡ್ತಾ ಇದ್ದಾರೆ. ಸೊ ಎಸ್ಪೆಷಲಿ ಆಗಲೇ ಹೇಳ್ದಂಗೆ ಮಿರರ್ ಎನರ್ಜಿ ಇದೆ. ಸೊ ನೀವು ಮದುವೆಗೆ ರೆಡಿ ಇದ್ರೆ ಅವರು ಕೂಡ ರೆಡಿ ಇರ್ತಾರೆ. ನೀವು ಇಲ್ಲ ನನಗೆ ಮದುವೆಗೆ ರೆಡಿ ಇಲ್ಲ, ನಾನು ನನಗೆ ಇನ್ನು ಟೈಮ್ ಬೇಕು ಅಂದರೆ ಅವರು ಹಾಗೆ ಇರ್ತಾರೆ. So same energy, mirroring energy ಇದೆ. ಸೊ ಇವಾಗ ಏಂಜಲ್ಸ್ ಏನು ಹೇಳ್ತಾರೆ ನಿಮ್ಮ ಪ್ರಾಮಿಸ್ ಡೇಗೆ ನೋಡೋಣ. This is soulmate connection. Angels ಹೇಳ್ತಿದ್ದಾರೆ ಇದೊಂದು ಸೋಲ್ಮೇಟ್ ಕನೆಕ್ಷನ್ ಇದೆ ಅಂತ. You need to express your feelings, ನಿಮ್ಮ ಭಾವನೆಗಳನ್ನ ವ್ಯಕ್ತಪಡಿಸಿ ಅಂತ ಹೇಳ್ತಿದ್ದಾರೆ. ಎಲ್ಲೊಂದ್ ಕಡೆ ನೀವು ಮನ್ಸು ಬಿಚ್ಚಿ ಮಾತಾಡ್ತಾ ಇಲ್ಲ. ಸಮ್ಒನ್ is missing you, ಯಾರೋ ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಸೊ ಮಿಸ್ you to ಅಂತ ಒಮ್ಮೆ ಹೇಳ್ಬಿಡಿ. ಜೊತೆಗೆ ಒಂಚೂರು ನಿಮ್ಗೆ ಈ ಸಿಚುವೇಶನ್ ಏನಿದೆ ಇದು ಸರಿಪಡಿಸ್ಕೊಳ್ಳೋದಕ್ಕೆ ಏನಾದ್ರೂ ನಿಮ್ಗೆ ಯಾರ್ದಾದ್ರೂ ಸಹಾಯ ಬೇಕು ಅಂದ್ರೆ ತಗೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಕೆರಿಯರ್ ಕಡೆ ಹೆಚ್ಚು ಫೋಕಸ್ ಮಾಡಿ ಇವಾಗ ಅನ್ನೋದು ಕೂಡ ಹೇಳ್ತಾ ಇದ್ದಾರೆ. ಜೊತೆಗೆ ಸ್ಟಾಪ್ ಅಂಡ್ ರೀಥಿಂಕ್, ಸುಮ್ಮನೆ ಮುನ್ನುಗ್ತಾ ಇರಬೇಡಿ, ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ ಅನ್ನುವಂಥದ್ದು ಇದೆ. ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ your friends friends ಜೊತೆ ಎಲ್ಲೋ ಹೊರಗೆ ಹೋಗ್ತೀರಾ ಅನ್ನುವಂಥದ್ದು ಇದೆ. ಕೆಲವ್ರಿಗೆ ಪ್ರಮೋಷನ್ ಬರುವಂತ ಸಾಧ್ಯತೆ ಇದೆ. ಸ್ವಲ್ಪ ಪ್ರಾಣಿಗಳನ್ನ ಸಾಕಿದ್ರೆ ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಅದು ಕೂಡ ನಿಮ್ಗೆ ಹೆಚ್ಚಿನ ಒಂದು ಮಾನಸಿಕ ಒಂದು ಕೂಲಿಂಗ್ ಕೊಡುತ್ತೆ, ಮೆಂಟಲ್ ಸ್ಟ್ರೆಸ್ ಇಂದ ಹೊರಗೆ ಬರ್ತೀರಾ ಅನ್ನುವಂಥದ್ದು. ಸೊ ಥರ್ಡ್ ಪಾರ್ಟಿ ಸಿಚುವೇಶನ್ ಇದೆ, ಯಾರೋ ನಿಮ್ ಜೀವನದಲ್ಲಿ ಸ್ವಲ್ಪ ಸಮಸ್ಯೆನ ಮಾಡ್ತಿದ್ದಾರೆ, ಅವ್ರ ಕಡೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಜೊತೆಗೆ ಡಯಟ್ ಪ್ಲಾನ್ ಸರಿ ಇಲ್ಲ, ಡಯಟ್ ಪ್ಲಾನ್ ಸರಿಗೆ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಈಗ ಇಲ್ಲಿ ಮೂರು ಕಾರ್ಡ್ ಇಡ್ತೀನಿ. ಸೊ ಏಂಜಲ್ಸ್ ನಿಮ್ಗೆ ಏನ್ ಹೇಳ್ತಾರೆ ನೋಡುವ. So you need to focus on your love life ಅಂತ ಹೇಳ್ತಾ ಇದೆ bottom of the deck. So love life ಕಡೆ ಹೆಚ್ಚಿನ ಗಮನನ ಕೊಡಿ ಅಂತ ಹೇಳ್ತಾ ಇದೆ. You need to get married, marriage ಆಗೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಮೂರು ಬೇಕಾದ್ರೂ ಆಯ್ಕೆ ಮಾಡಿ. ಸೊ ಮೊದಲನೇದು ಸಮ್ವನ್ ಓ ಯಾರೋ ನಿಮ್ಮ ವಿರುದ್ಧ ಷಡ್ಯಂತ್ರ ಮಾಡ್ತಿದ್ದಾರೆ, ಸ್ವಲ್ಪ ಹುಷಾರಾಗಿ ಇರಿ ಅನ್ನುವಂಥದ್ದು ಇದೆ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ, you need to take out some time for self care. ನಿಮ್ ಒಂಚೂರು ನಿಮಗೆ ನೀವೇ ಟೈಮ್ ಕೊಟ್ಕೊಂಡು ಸೆಲ್ಫ್ ಕೇರ್ ಮಾಡ್ಕೊಳ್ಳಿ, ಸೆಲ್ಫ್ ಲವ್ ಮಾಡ್ಕೊಳ್ಳಿ. ಸೊ ಬೇರೆಯವರು ಕಾಯ್ದಿರಾ, ನಿಮಗೆ ನೀವೇ ಎಲ್ಲಾದ್ರೂ ಹೊರಗಡೆ ಹೋಗಿ ಒಬ್ಬರೇ ಸುತ್ತಾಡ್ಕೊಂಡ್ ಬನ್ನಿ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ, ಸೊ ನಿಮಗೆ guidance, you are guided and protected your spiritual team and spiritual realm ಅಂತ ಇದೆ. ಸೊ ಖಂಡಿತವಾಗ್ಲೂ ನಿಮ್ಮ ಸ್ಪಿರಿಚುವಲ್ ಟೀಮ್ ಏನಿದೆ ನಿಮ್ಮನ್ನು ಯಾವಾಗಲೂ ರಕ್ಷಣೆ ಮಾಡ್ತಾ ಇರುತ್ತೆ, ನೋಡ್ತಾ ಇರುತ್ತೆ. ಸೊ ಹಾಗಾಗಿ nothing to worry, be happy, take care. ಇಷ್ಟ ಆಯಿತು ಅಂದರೆ ಎಲ್ಲರಿಗೂ ಒಳ್ಳೆಯದಾಗಲಿ. ಇಷ್ಟ ಆಯಿತು ಅಂದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಇಷ್ಟ ಆದರೆ ಮಾತ್ರ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಮಾಡಬೇಡಿ. ನಾನು ಕೂಡ ಪ್ರಾಮಿಸ್ ಮಾಡ್ತೀನಿ ನಿಮಗೆ ಸಾಧ್ಯ ಆದಷ್ಟು ಯೂಸ್ಫುಲ್ ಆಗುವಂಥ ರೀಡಿಂಗ್ಸ್ನ ಮಾಡ್ತೀನಿ ಅಂತ. ನಿಮ್ಮ ಬಾಂಧವ್ಯ ಹೀಗೆ ನನ್ನ ಜೊತೆ ಯಾವಾಗಲೂ ಇರಲಿ ಅಂತ ಆ ಏಂಜಲ್ಸಲ್ಲಿ, ವಾಗ್ದೇವಿಲಿ, ಅಂಗಾಳ ಪರಮೇಶ್ವರಿ ದೇವಿ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಸೊ ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ಪ್ರಾಮಿಸ್ ಹೀಗೆ ಇರಲಿ ಅಂತ. ಹ್ಯಾಪಿ ಪ್ರಾಮಿಸ್ ಡೇ ಎಲ್ರಿಗೂ. Take care.